ಪಂಚಪೀಠಾಧೀಶ್ವರರೆಲ್ಲರೂ ಕೂಡ ಒಗ್ಗಟ್ಟಿನ ಸಂಕಲ್ಪ ಮಾಡಿದ್ದಾರೆ. ಅಂದ್ರೆ ಇದರ ಅರ್ಥ ದಾವಣಗೆರೆಯಲ್ಲಿ ಏನೋ ಶೃಂಗಸಭೆ ಅಂತ ಮಾಡಿದ್ರಲ್ಲ, ಪ್ರತಿಷ್ಠಿತ ಸಭೆ, ನೋಡಿ ಪಂಚಪೀಠದವರು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ನೀವು ಜಾತಿ ಗಣತಿ ಅಂತ ಬಂದಾಗ ನಾನು ಬಣಜಿಗ, ನಾನು ನೊಳೊಬ್ರು, ನಾನು ಸಾ ಈಗ ಹೀಗೆ ಹಲವಾರು ಬರುತ್ತವಲ್ಲ ಲಿಂಗಾಯತರಲ್ಲ, ಅದನ್ನ ಒಡಿಸ್ಬೇಡಿ, ನೀವು ಒಟ್ಟಾಗಿ ಹೇಳಿ ಅಂತ ಒಂದು ಒಗ್ಗಟ್ಟಿನ ಕರೆ ಕೊಟ್ಟಂಗೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಅವರ ಸಮುದಾಯದ ಕೆಲ ಲೀಡರ್ಸ್ಗಳಿಗಾದಂತಹ ಅನ್ಯಾಯದ ಕುರಿತೂ ಕೂಡ ಮಾತನಾಡಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಎಕ್ಸಾಂಪಲ್ ಯಡಿಯೂರಪ್ಪ ಅವ್ರನ್ನ ನಾಲ್ಕು ಸಲ ಸಿಎಂ ಆದಾಗ್ಲೂ ಪೂರ್ಣಾವಧಿ ಮಾಡಕ್ ಬಿಡ್ಲೇ ಇಲ್ಲ ಅವ್ರಿಗೆ. ಅವರ ಅಸಮಾಧಾನ ಈಗಲೂ ಕೂಡ ಮುಂದುವರಿತಾ ಇದೆ ಅಂತ ಅಸಮಾಧಾನವನ್ನ ಆ ಸಮುದಾಯದ ಮಠಾಧೀಶರೆಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ ನಾನು. ಅಹಿಂದ ಮುಖಂಡ ವೆಂಕಟರಾಮೆ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಇನ್ನು ಬಿಜೆಪಿ ವಕ್ತಾರ ಎಂ ಜಿ ಮಹೇಶ್ ಅವರು ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. veerashaiva lingayat ಮುಖಂಡ ಪ್ರದೀಪ್ ಕಂಕಣವಾಡಿ ನಮ್ಮ ಜೊತೆ ಇದ್ದಾರೆ. ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಾಂಗ್ರೆಸ್ ವಕ್ತಾರಾಗಿ ನಟರಾಜ್ ಗೌಡರು ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆ ಈಗ ಪಂಚಪೀಠಾಧೀಶ್ವರರೆಲ್ಲರೂ ಕೂಡ ಒಗ್ಗಟ್ಟಾಗಿರುವಂತದ್ದು ಆ ಸಮುದಾಯದ ಒಗ್ಗಟ್ಟು ಪ್ರದರ್ಶನ ಮಾಡಕ್ಕೆ, ಬಟ್ ಕೆಲವೊಂದು ರಾಜಕಾರಣದ ಚರ್ಚೆಯಾಗಿದೆ ಅಲ್ಲಿ, ಅಂದ್ರೆ ಅವರಲ್ಲಿರುವಂತಹ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಎಕ್ಸಾಂಪಲ್ ಯಡಿಯೂರಪ್ಪ ಅವರ ವಿಚಾರ, ಅದನ್ನ ನಾನು ಬಿಜೆಪಿ ಅವ್ರಿಗೆ ಕೇಳ್ತೀನಿ. ಜಾತಿ ಗಣತಿ ಬಗ್ಗೆಯೂ ಕೂಡ ಅವರಿಗೆ ಅಸಮಾಧಾನ ಇದ್ದಂಗೆ ಕಾಣಿಸ್ತಾ ಇದೆ, ನಿಮ್ಮ ಅಭಿಪ್ರಾಯ ಇದಕ್ಕೆ?
ಅವರು ಪೀಠಾಧೀಶರು, ಮಠಾಧೀಶರು, ಅವ್ರಿಗೆ ಅವರದೇ ಆದಂತಹ ಅಭಿಪ್ರಾಯ ಹೇಳಲಿಕ್ಕೆ ಸಂಪೂರ್ಣ ಹಕ್ಕಿದೆ ಮತ್ತು ಸಲಹೆಗಳನ್ನ ಕೂಡ ಸಮಾಜಕ್ಕೆ, ಜನತೆಗೆ ಮತ್ತು ಸರ್ಕಾರಗಳಿಗೆ ಕೊಡುವಂಥ ಒಂದು ಒಳ್ಳೆಯ ಸ್ಥಾನದಲ್ಲಿ ಅವರಿದ್ದಾರೆ. ಸೊ ಹಾಗಾಗಿ ಅವರ ಸಲಹೆಗಳೇನಿದ್ರು ಕೂಡ ಸರ್ಕಾರಕ್ಕೆ ಬರುತ್ತೆ. ಜಾತಿ ಜನಗಣತಿ ಅನ್ನೋದು ಒಂದು ಈ ಶತಮಾನದ ಅಥವಾ ಈ ದಶಮಾನದ ಅಗತ್ಯ. ಅಗತ್ಯ ಯಾಕೆ? ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಜನಗಣತಿ ಆಗಿದ್ದ ನಂತರ ಇಲ್ಲಿವರೆಗೂ ಜಾತಿ ಜನಗಣತಿ ಆಗಿಲ್ಲ. ಆಮೇಲೆ ಈ ಸಮಾಜದಲ್ಲಿ ಭಾಳ ಅಸಮಾನತೆ ಇದೆ. ಯಾಕಂದರೆ ಸಾವಿರಾರು ವರ್ಷಗಳಿಂದ ಯಾರು ತುಳಿತಕ್ಕೊಳಗಾದರು, ಅಸ್ಪೃಶ್ಯತೆಯಿಂದ ಇದ್ದರು, ಯಾರಿಗೆ ಅಕ್ಷರ, ಆರೋಗ್ಯ, ಆಮೇಲೆ ಭೂಮಿ ಯಾರಿಗೆ ಯಾಕೆ ಸಿಕ್ಕಿಲ್ಲ ಅಂಥವರೆಲ್ಲ ಭಾಳ ತುಳಿತಕ್ಕೊಳಗಾಗಿದ್ರು, ಅವ್ರು ಧ್ವನಿ ಇಲ್ಲದವರು. ಅವ್ರಿಗೆಲ್ಲ ಈ ಸಂವಿಧಾನ ಒಂದು ಅವಕಾಶ ಕೊಟ್ಟಿದೆ, ಸಮಪಾಲು ಸಮಬಾಳು, ಅದು ಉದ್ದೇಶ, ಸಂವಿಧಾನದ ಉದ್ದೇಶ ಇದೆ. ಈ ಸಮಾಜದಲ್ಲಿ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರು ಬಲಶಾಲಿಗಳಿದ್ದಾರೆ ಮತ್ತು ಯಾರು ಬಲಶಾಲಿಗಳಿಲ್ಲ, ಅವ್ರು ಯಾವ ರೀತಿಯ ಯೋಜನೆಗಳನ್ನ ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ, ಸಮ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಈ ಎಲ್ಲ ಯೋಜನೆಗಳು ಸಂವಿಧಾನದ ಆಶಯ. ಅದನ್ನೇ ಮಾನ್ಯ ಸಿದ್ದರಾಮಯ್ಯನವರು ಒಂದು ಸಮೀಕ್ಷೆಯನ್ನು ಮಾಡಿಸಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿಸಿ ಯಾರ್ಯಾರಿಗೆ ಏನೇನು ಯೋಜನೆಗಳು ಕೊಡ್ಬೋದು, ಇದರೊಳಗೆ ಕೇವಲ ಜಾತಿ ಅಂತಲ್ಲ, ಎಲ್ಲ ಜನಾಂಗದಲ್ಲಿರ್ತಕ್ಕಂಥ ಬಡವರಿಗೆ ಯಾವ ರೀತಿಯಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವ್ರನ್ನ ಮುಂದೆ ತರ್ಬೋದು ಅನ್ನೋ ಒಂದು ಯೋಚನೆಯನ್ನು ಮಾಡಿದರು. ಅದು ಇಡೀ ದೇಶದಲ್ಲಿ ಅದೇ ಒಂದು ಒಂದು ಪ್ರತಿಬಿಂಬವಾಗಿ, ಅದರ ಒಂದು ಪ್ರತಿಧ್ವನಿಯಾಗಿ ಬಿಂಬಿಸಿ ಇವತ್ತು ಬಿಹಾರಲ್ಲಾಗ್ಬೋದು, ತೆಲಂಗಾಣದಲ್ಲಾಗ್ಬೋದು ಇಂಪ್ಲಿಮೆಂಟ್ ಆಲ್ಮೋಸ್ಟ್ ಆಗಿದೆ.
ಜಾತಿ ಗಣತಿ ಬಗ್ಗೆ ಅವರ ಆಕ್ಷೇಪವೂ ಇಲ್ಲ ಸರ್. ಇದೊಂದು ಸಮುದಾಯವನ್ನ ಈ ರೀತಿಯಾಗಿ ಸ್ಪ್ಲಿಟ್ ಮಾಡ್ಬಿಟ್ರಲ್ಲ, ಯಾವುದೋ ಒಂದು ಸಮುದಾಯವನ್ನ ದೊಡ್ಡ ನಂಬರ್ಸ್ ಅಲ್ಲಿ ತೋರಿಸ್ಬೇಕು ಅಂತ ನಮ್ಮ ಸಮುದಾಯವನ್ನ ಒಡೆದು ಬಿಟ್ರಲ್ಲ ಅನ್ನುವಂಥದ್ದು ಅಸಮಾಧಾನ.
ಇಲ್ಲ ಅದೇ ಇಲ್ಲ, ಒಂದೇನಾಗಿದೆ ಗೊತ್ತಾ, ಈ ದೇಶದಲ್ಲಿ ಒಂದೊಂದು ಎರಡೆರಡು ಕಿಲೋಮೀಟರ್ಗೆ ಒಂದೊಂದು ಜಾಗದಲ್ಲಿ ಒಂದೊಂದು ಸಮುದಾಯ, ಒಂದೊಂದು ಆಚಾರ, ಒಂದು ವಿಚಾರ, ಒಂದೊಂದು ರೀತಿಯ ಸಂಸ್ಕೃತಿ ಎಲ್ಲ ಇದ್ದೇ ಇದೆ ಇದ್ದೇ ಇದೆ.
ಹೌದು,
ಈಗ ಒಂದೊಂದು ಪಂಗಡಗಳು ಇದ್ದೇ ಇದ್ದಾವೆ. ಸಿ ಎಲ್ಲವನ್ನೂ ಸಮಾನರಂತ ತಿಳ್ಕೊಂಡಾಗ ಎಲ್ಲರೂ ಈಗ ಈ ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡಿಗರು, ಭಾರತದಲ್ಲಿ ಎಲ್ಲ ಭಾರತೀಯರು. ಆಮೇಲೆ ಈ ಈ ಇದೆಯಲ್ಲ, ಜಾತಿಗಳು ಜಾಸ್ತಿ ಇದೆಯಲ್ಲ, ಅದನ್ನು ನಾನು ಮೇಲ್ ಜಾತಿ, ನಾನು ಕೀಳು ಜಾತಿ, ಅಥವಾ ಇನ್ನೊಬ್ಬ ಎರಡನೇವನು ನಾನು ಶ್ರೇಷ್ಠ ಅಂತ ವ್ಯಸನ ಇದಲ್ಲ, ಅದು ಆಗಬಾರ್ದು, ಆ ಸಮಾನತೆ ಬರಬೇಕು ಅಂತ.
ಅದು ನನ್ನ ಜಾತಿ ಸರ್ವಶ್ರೇಷ್ಠ ಅನ್ನುವಂತಹ ಮಾತೇ ಅಲ್ಲ ಇಲ್ಲಿ.
ಇಲ್ಲ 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 ನಾನು ಅದಕ್ಕೆ ಇಲ್ಲ, ಅದು ಸಮಾನತೆಯಿಂದ ಬರೋದು ಯಾವಾಗ ಅಂದರೆ, ಇಂಥ ಎಲ್ಲ ಸ್ವಾಮೀಜಿಗಳು ಸೇರಿಕೊಂಡು ಎಲ್ಲರೂ ಈಕ್ವಲಿ. ಈಗ ಜಾತಿ ಜನಗಣತಿ ಯಾಕೆ ಮಾಡ್ತಾರೆ?
ಹ್ಮ್
ಈಗ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ. ಯಾಕೆ ಅನೌನ್ಸ್ ಮಾಡಿದೆ? ಯಾಕೆ ಅಂದರೆ ಈ ದೇಶದಲ್ಲಿ ಇನ್ನೂ ಆರ್ಥಿಕ ತಾರತಮ್ಯ ಇದೆ, ದೊಡ್ಡ ಕಂದಕ ಇದೆ.
ಹ್ಮ್ ಹ್ಮ್
ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಅದನ್ನು ಸಮಾನತೆ ತರುವಂಥದ್ದು ಹೇಗೆ ಆರ್ಥಿಕವಾಗಿ ಒಂದು, ಎರಡನೇದು ಶೈಕ್ಷಣಿಕವಾಗಿ ಸಮಾನತೆ ತರುವಂಥದ್ದು ಹೆಂಗೆ? ನೀವು ನೋಡಿರ್ಬೋದು, ಇವತ್ತು ಕೂಡ ಅಲೆಮಾರಿ ಜನಾಂಗ ಅಂತ ಇದೆ. ಅವ್ರಿಗೆ ಈ ಈಗ ತಾನೇ ಯಾರ್ಯಾರಿಗೆ ಹಕ್ಕು, ಮನೆಯ ಹಕ್ಕನ್ನು ಯಾರು ಕೊಟ್ಟರು ಅವ್ರಿಗೆಲ್ಲ ಒಂದು ಲಕ್ಷ ಜನಗಳನ್ನು ನೀವು ತಗೋ ನೀವು ಒಂದು ಸರ್ವೆ ಮಾಡಿ, ಸಾವಿರ ಜನ ಕೂಡ ಪದವೀಧರರಿಲ್ಲ, ಒಂದು ಪರ್ಸೆಂಟ್ ಕೂಡ ಪದವೀಧರರಿಲ್ಲ. ಸಿ ಅಂಥ ಜನಾಂಗಗಳಿಗೆ ಶೈಕ್ಷಣಿಕವಾಗಿ ಹಂಗೆ ಮುಂದೆ ತರುವಂಥದ್ದು ಅವೆಲ್ಲ ಯಾವಾಗ ಗೊತ್ತಾಗುತ್ತೆ ನಿಮಗೆ? ಈ ಜನಗಣತಿ ಮಾಡಿದಾಗ
ಎಲ್ಲ ಅದ್ಭುತ ಕಾನ್ಸೆಪ್ಟ್ಗಳು ಕೇಳಕ್ ಬಾರಿ ಚೆನ್ನಾಗಿದೆ, ಆ ಅನು ನೀವು ಜಾರಿಗೆ ತಂದ್ರೆ ಅದು ಚೆನ್ನಾಗಿರುತ್ತೆ.
ಅನುಷ್ಠಾನ. ಹೌದು.
ಆದ್ರೆ ಅವ್ರು ಕೇಳ್ತಾ ಇರುವಂತದ್ದು ಅದಲ್ಲ, ಯಾವ್ದೋ ಒಂದು ಸಮುದಾಯದ ನಂಬರ್ಸ್ ಜಾಸ್ತಿ ತೋರ್ಸಕ್ಕೆ ನಮ್ಮನ್ನ ಯಾಕೆ ಹಿಂಗ್ ಹೊಡೆದು ಬಿಟ್ರಿ ನೀವು?
ಹ್ಞೂ ಈಗ ನಾವು ತೋರ್ಸ
veerashaiva lingayat ಅಂತ ಹಾಕ್ಬಿಡ್ಬೋದಿತ್ತಲ್ಲ, ಅಲ್ಲಿ ನೊಳೊಬ್ರು ಸಾದ್ರು ಅಂದ್ಕೊಂಡು ಯಾಕೆ ಹೇಳಿದ್ರಿ ನೀವು ಅಂತ ಅವರ ಅಸಮಾಧಾನ ಕೇಳ್ತೀನಿ ಸರ್.
ಈಗ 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 ಅದು ಅದು ಏನು ಅದೇನಂದರೆ ಯಾರು ಹೊಸ ಸೃಷ್ಟಿ ಮಾಡುವಂಥ ಪದಗಳಲ್ಲ ಅವು.
ಫಸ್ಟ್ ರಿಯಾಕ್ಷನ್ ತಗೋಬಿಡ್ತೀನಿ ಎಲ್ಲಾರ್ದು. ಹ್ಮ್ ಹ್ಮ್
ಏನು ವಸ್ತುಸ್ಥಿತಿನಲ್ಲಿ ವಾಸ್ತವದಲ್ಲಿ ಇದ್ದಾವೆ ಅವನ್ನ ಮುನ್ನೆಲೆಗೆ ತಂದು ಅವುಗಳಿಗೆ ಸಮಾನತೆ ತರುವಂಥದ್ದೇ ಉದ್ದೇಶ ಇರುತ್ತೆ ಹೊರತು, ಈಗ ದೇಶದ ಜಾತಿ ಜನಗಣತಿ ಆಗುತ್ತೆ ಕೇಂದ್ರ ಸರ್ಕಾರದಿಂದ, ಅವಾಗ ಎಲ್ಲರೂ ಡಿವೈಡ್ ಮಾಡೋಕ್ಕೆ ಅಂತ ಮಾಡ್ತಾರೆ ಅಂತಲ್ಲ, ಒಂದು ವಸ್ತುಸ್ಥಿತಿ ಅರ್ಥ ಮಾಡ್ಕೊಬೇಕು.
ಹ್ಮ್ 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 ಓಕೆ, ಅವ್ರು ಹೇಗ್ ಮಾಡ್ತಾರೆ ನೋಡೋಣ. ಈಗ ಆಲ್ರೆಡಿ ನೀವು ಒಂದು ಪ್ರಯತ್ನ ಮಾಡಿದ್ರಲ್ಲ, ಒಂದು ಪ್ರಯತ್ನ ಆಗಿತ್ತಲ್ಲ, ಅದಕ್ಕೆ ಅನುಮಾನ ಬಂದಿದ್ದು.
ವಸ್ ನಮ್ಮ ಸಮೀಕ್ಷೆಯಿಂದ ಒಳ್ಳೆಯ ಅದೇ ಅದೇ ಪ್ರಯತ್ನದ ಮುಂದುವರೆದ ಭಾಗನೇ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಮಾಡಿರೋದು.
ಓಕೆ, ನೋಡೋಣ. ನಾನೀಗ ಪ್ರದೀಪ್ ಅವ್ರನ್ನ ಮಾತಾಡಿಸ್ತೀನಿ. ನಿಮ್ಮ ಫಸ್ಟ್ ರಿಯಾಕ್ಷನ್.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ನಂತರ veerashaiva lingayat ಸಮುದಾಯನ ಹಂತ ಹಂತವಾಗಿ ಒಡಿತಾ ಬಂದರು.
ಹ್ಮ್ ಹ್ಮ್ ಈ ನಂಬರ್ಸ್ ಕೇಳ್ತೀನಿ. ಈ ಮಠಾಧೀಶ್ವರ ಈ ಒಂದು ಸಭೆ, ಶೃಂಗಸಭೆ ಬಗ್ಗೆ ಮಾತಾಡೋದಾದ್ರೆ ನೀವು ಫಸ್ಟ್ ರಿಯಾಕ್ಷನ್ ಕೊಟ್ಬಿಡಿ.
ಹಾಂ, ಅದನ್ನೇ ಹೇಳ್ತಾರದು ನಾನು, ಅದರೊಂದು ಭಾಗವಾಗಿ ಇದು ಆಗ್ಯದ ಆದಂಥದ್ದು.
ಹಾ, ಓಕೆ.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ನಂತರ ಏನು ಹಿಂದೂ ಸಾದರು, ಹಿಂದೂ ಬಂಜಿಗರು, ಹಿಂದೂ ಪಂಚಮಸಾಲಿ ಸಮುದಾಯನ ಹೇಗೆ ಸ್ಪ್ಲಿಟ್ ಮಾಡ್ತಾ ಹೋದ್ರು ರಾಜಕಾರಣದ ಕುತಂತ್ರದಿಂದ, ಇವತ್ತು ಅದ್ರ ಒಂದು ಭಾಗವಾಗಿ ಸಮಾಜನ ಒಂದುಗೂಡಿಸುವ ಹಂತದಲ್ಲಿ ಪಂಚಪೀಠಾಧೀಶರು ಒಂದಾಗಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಹುಬ್ಳಿಯಲ್ಲಿ ಎಲ್ಲ ಲಿಂಗಾಯತ ಧರ್ಮದ ಎಲ್ಲ ಸ್ವಾಮೀಜಿಗಳು ಕೂಡ ಒಂದಾಗಿದ್ದಾರೆ.
ಹ್ಮ್
ಇನ್ನು ಮುಂದಿನ ಹಂತ ಅಖಂಡ veerashaiva lingayat ಸಮುದಾಯ ಒಂದಾಗಿ ಸಾಮಾಜಿಕ ಒಗ್ಗಟ್ಟಿನ ಸಂದೇಶ ಸಾರೋದರ ಜೊತೆಗೆ ಸಮಾಜದ ಅಭಿವೃದ್ಧಿ ಆಗಲಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಯಾವ ಥರ ನಮ್ಮ ಬಡವರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಎಲ್ಲ ಮಠಾಧೀಶರು ಒಂದುಗೂಡ್ತಾ ಇರೋದು ನಮಗೆಲ್ಲ ಖುಷಿಯ ವಿಚಾರ. ಸಮಾಜದಲ್ಲಿ ರಾಜಕೀಯವಾಗಿ ಹತ್ತಿಕ್ಕೊಂದು ಕೆಲಸ ಗ್ರಾಮೀಣ ಮಟ್ಟದಲ್ಲಿ ಕೂಡ ಆಗ್ತಾ ಇದೆ.
ಹ್ಮ್
ಮತ್ತೆ ಸಮಾಜದಲ್ಲಿ ಮಠಾಧೀಶರನ್ನ ಉಪಜಾತಿ ವೈಸ್ ಹೊಡಿತಾ ಇದ್ದಾರೆ. ಇದೆಲ್ಲ ಕಾರಣಕ್ಕೆ ಸಮಾಜದಲ್ಲಿ ಅರವತ್ತೈದು ಲಕ್ಷ ಜನರನ್ನ ತೋರಿಸುವಂತ ಈ ಸರ್ಕಾರಗಳು ಇದಕ್ಕೆ ಪಾಠ ಕಲಿಸಬೇಕಂದ್ರೆ ನಮ್ಮ ಎಲ್ಲ ಜಗದ್ರಿಗೂ ಆಗಿರ್ಬೋದು, ಶಿವಾಚಾರ್ಯಗೂ ಆಗಿರ್ಬೋದು, ಮತ್ತೆ ಅಖಂಡ ಸಮುದಾಯದ ಪ್ರಮುಖರು ಕೂಡ ಒಗ್ಗೂಡಿಸಿ ಸಮುದಾಯದ ಜಾತಿ ಗಣತಿ ಮತ್ತು ಸಮಾಜಕ್ಕೆ ಅನ್ಯಾಯ ಏನೇನು ಆಗ್ತದೆ ಸರ್ಕಾರದಲ್ಲಿ ಅದನ್ನು ಸರಿಪಡಿಸುವಂಥ ಕೆಲಸವನ್ನ ನಮ್ಮ ಮುಖಂಡರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ, ಮಹೇಶ್ವರ್, ನಿಮ್ಮ ಫಸ್ಟ್ ರಿಯಾಕ್ಷನ್.
ಏನಿಲ್ಲ, ಈ ರಾಜ್ಯದ ಒಳಗಡೆ
ಹ್ಮ್
ಸಿದ್ದರಾಮಯ್ಯನವರು ಒಂದು ಆರೋಗ್ಯಕರವಾದಂಥ ಸಮಾಜದ ವ್ಯವಸ್ಥೆ ಒಳಗಡೆ ಬಿರುಗಾಳಿಯನ್ನು ಬೀಳಿಸೋ ರೀತಿ ತಮ್ಮ ರಾಜಕೀಯ ಸ್ವಾರ್ಥಕ್ಕೆ ಇಡೀ ರಾಜ್ಯವನ್ನು ಒಂದು ಪ್ರಯೋಗಶೀಲವಾಗಿ ಒಂದು ಲ್ಯಾಬ್ರೇಟರಿಯಾಗಿ ಮಾಡ್ಕೊಳ್ತಾರೆ. ಯಾವ ಹಿಂದುಳಿದ ಸಮಾಜಗಳು ಅವರನ್ನು ನಂಬಿದ್ರೋ ಅವರ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನು ಮೊದಲು ಮಾಡ್ತಾರೆ.
ಫಸ್ಟ್ ರಿಯಾಕ್ಷನ್ ತಗೊಳ್ತೀನಿ.
ಅವರ ಯಾರೆಲ್ಲವೂ ನಂಬಿ ಅವರನ್ನು ಬಹಳ ದೊಡ್ಡ ರೀತಿಯಲ್ಲಿ ಅವರಿಗೆ ಬೆಂಬಲ ಕೊಟ್ಟು ಅಧಿಕಾರಕ್ಕೆ ತಂದಂಥವ್ರಿಗೆ ಬಹುಶಃ ಇನ್ನೊಬ್ಬ ನಾಯಕ ಇಷ್ಟು ಪ್ರಮಾಣದಲ್ಲಿ ಬೆನ್ನಿಗೆ ಚೂರಿ ಇರಿಯೋ ಕೆಲಸ ಇನ್ಯಾರೂ ಮಾಡೋದಿಲ್ಲ.
ಪದಪ್ರಯೋಗ ಸರಿ ಇಲ್ಲ,
ನೂರಕ್ಕೆ ನೂರು ಅವರ ನಂಬಿಕೆಗಳಿಗೆ ಘಾಸಿ ಮಾಡುವಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥದ್ದು.
ಯಾಕಂದ್ರೆ